ನೀನು ಜೇರ್ ತಕನಿಲ್ಲ ಆದ್ರೆ
ವಿಡಿಯೋ ಆಯ್ತಾ ಮಾತಾಡ್ಬೇಡ, ನಾವೇ ಆಯ್ತು ಮಾತಾಡ್ಬೇಡ.
ಯಾಗೊತ್ತು ನಡಿ ಆರಾಮ್ ಕೂತ್ ಬಿಡಿ ನಾನು.
ಎಸ್, ಪಂದ್ಯ ಆರಂಭದಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಸುರೇಶ್. ಆರಂಭದ ಮೊದಲನೇ ದಾಳಿಯಲ್ಲಿ ಪ್ರಸಾದ್ ಅವರನ್ನ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ. ಲೆಫ್ಟ್ ಕಾರ್ನರ್ ವಿಭಾಗದ ಆಟಗಾರನ
ಲೈನ್ ಅಂಪೈರ್ ಕೇರ್ಫುಲಿ ನೋಡ್ರಿ, ಲೈನ್ ಅಂಪೈರ್ ಇರ್ಲಿ ಎಲ್ಲರೂ ಕೇರ್ಫುಲಿ ನೋಡಿ. ಹಾ, ಔಟ್ ಆದ್ರೆ ಟ್ಯಾಗ್ ಕೊಡ್ಬೇಕು. ಲೈನ್ ಅಂಪೈರ್ ತಪ್ಪು ಕಡ್ಡಾಯವಾಗಿ ಟ್ಯಾಗ್ ಕೊಡ್ಬೇಕು.
ಅವ್ರ ಜಾಲ ಖಾಲಿ ಬಸ.
ಅವ್ರಲ್ಲಿ ಕಂಪಲ್ಸರಿ ಖಾಲಿ ಪ್ರೋಸ ಇದೆ.
ಹರಿಯಾಗತ್ತೆ ಬಿಟ್ಟೆ.
ಅದ್ಭುತವಾದಂತಹ ದಾಳಿ ಆಗ್ತಾ ಇದೆ. ನಮ್ಮ ಜಿಲ್ಲೆಯ ಹೆಮ್ಮೆ ಆಟಗಾರ ವಿಠಲ್, ನಾಗ್ನೂರ್ ಮೂಲದ ಆಟಗಾರ ಇವತ್ತಿನ ಪರ್ವತಗೌಡ ವಿದ್ಯಾಸಂಸ್ಥೆ ಕೊಣ್ಣೂರು ತಂಡದ ಪರವಾಗಿ. Do or die, do or die, third raid decide raid, do or die, do or die ದಾಳಿ ಇದೆ.
ಮುಂದಿನ ತಯಾರಿ ಬೆಳಗಾಂ ಡಿಸ್ಟಿಕ್ ವರ್ಸೆಸ್ ಮಹಾಲಕ್ಷ್ಮಿ ಬೇಕೇರಿ.
ಮತ್ತೊಂದು ಬಲಿಷ್ಠವಾದಂತಹ ಟ್ಯಾಕಲ್ ಆಗ್ತಾ ಇದೆ ಇಲ್ಲಿ. ಅದ್ಭುತವಾದ ಪ್ರಯತ್ನ.
ಬೆಳಗಾಂ ಡಿಸ್ಟಿಕ್ ವರ್ಸೆಸ್ ಮಹಾಲಕ್ಷ್ಮಿ ಬೇಕೇರಿ ಮುಂದಿನ ತಯಾರಿ. ಎರಡು ತಂಡ ಸಿದ್ಧತೆಯಲ್ಲಿರಬೇಕು.
ಮೂರು ಜೀರೋ. ಐದು ನಾಲ್ಕು ಜನ ಆಟಗಾರರು. ಮತ್ತೊಮ್ಮೆ ವಿಠಲ್, ಮತ್ತೊಂದು ಅದ್ಭುತವಾದ ದಾಳಿ ಆಗ್ತಾ ಇದೆ. ಮನೋಜ್ ಮತ್ತು ಓಂಕಾರ ಏಕಕಾಲದಲ್ಲಿ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ವೇಗದ ದಾಳಿಗಾರ. Bonus plus point. ಮತ್ತೊಮ್ಮೆ ವಿಠಲ್. ಐದು ಎರಡರಲ್ಲಿ ಪಂದ್ಯ. ಸುಪಣಗಲಾಂಗ್ ಅವ್ರ ಜಾಲೆಲ್ಲ ಖಾಲಿ ಬಸ. ಭಾರಾಮತಿ ಪ್ಲೇಯರ್ಸ್ ಲೈನ್ ಅಪ್ ಕೂಡಿಸಿ ಅವರನ್ನ.
ಏ ತಗೊಂಡಿಚ್ಲೆ ತಳ್ಕೊಂಡಿಚ್ಚ.
ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಆರು ಮೂರರಲ್ಲಿ ಪಂದ್ಯ. ಮುನ್ನಡೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮುದ್ರಣ ನಗರಿ ಎಂದು ಖ್ಯಾತಿ ಪಡೆದಿರುವಂತಹ ಗದಗ ಜಿಲ್ಲೆಯ ಕೊಣ್ಣೂರು ಮೂಲದ ಆಟಗಾರರು ಅಂಗಣದ ಒಳಭಾಗದಲ್ಲಿ. ಆರು ಐದರಲ್ಲಿ ಪಂದ್ಯ. ಬಕ್ಲೈನ್ ಮಾಡಿ ವಾಪಸ್ ಆಗ್ತಾ ಇದ್ದಾರೆ ಇಲ್ಲಿ. Third raid, decide raid. Do or die ದಾಳಿ ಇದೆ. ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಬೆಂಚಿ ಮತ್ತು ಜಾಹೀರ್ ಅವರು ಏಕಕಾಲದಲ್ಲಿ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ.
ಆಸೆ ಕಟ್ಕೊಂಡು ಲೆಕ್ಕ ಮಾಡಿ ನೀನ.
ಆಗೈತಿ ಈಗ.
ಈಗ ಆಗೈತ.
ಇಟ್ರ ಮ್ಯಾಗ ಆಗೈತಿ, ಮುಂದಿನ ಕಾಸೆ ಇಲ್ಲ ನಮಗೆ.
ಯಾರ ಜೊತೆ ಹೊಡಿತಾರ?
ಏಳು ಏಳು ಸಮಬಲ, ಸಮಬಲದ ಹೋರಾಟದಲ್ಲಿ ಪಂದ್ಯ. ಲೈನ್ ನಂಬರ್ ನೋಡ್ರಪ್ಪ. ಮತ್ತೊಂದು ಎಂತ ಪ್ರಯತ್ನ ಇಲ್ಲಿ, ಎಂತ ಕ್ಷಣಗಣನೆಯಲ್ಲಿ. ಎಂಟು ಏಳರಲ್ಲಿ ಪಂದ್ಯ. ಹಿಂದಿನ ದಾಳಿ ಮಲ್ಟಿ ಪಾಯಿಂಟ್ಸ್ ದಾಳಿ ಆಗುವ ಸಾಧ್ಯತೆ. ಕ್ಷಣಾರ್ಧದಲ್ಲಿ ಒಂದೇ ಒಂದು ಇಂಚಿನಲ್ಲಿ ಮಿಸ್ಟೇಕ್ ಆಗಿ ದಾಳಿಗಾರ ಅಂಕಣದಿಂದ ಆಚೆಗೆ ಹೋಗಿದ್ದಾರೆ.
ಯಾಕಂದ್ರೆ ಏನು ಹೇಳಿ ನನಗೆ.
ಅವ್ ಜಮಖಂಡಿ ಕ್ಲಬ್ ಬಿಟ್ಟಗೇನು.
ಮತ್ತೊಮ್ಮೆ ವಿಠಲ್ ದಾಳಿ ಭಾಗದಲ್ಲಿ ವೇಗದ ದಾಳಿಗಾರ ನೇರವಾದಂತಹ ರನ್ನಿಂಗ್ ಟಚ್ ಬರ್ತಾ ಇದೆ ಅಲ್ಲಿ. ರೈಟ್ ಕಾರ್ನರ್ ವಿಭಾಗದ ಆಟಗಾರನ ಮತ್ತೊಮ್ಮೆ ಅಂಕಣದಿಂದ ಹೊರಭಾಗಕ್ಕೆ ಕಳಿಸುವ ಪ್ರಯತ್ನದಲ್ಲಿ ಯಶಸ್ಸು ಆಗ್ತಾ ಇದ್ದಾರೆ. ಮನೋಜ್ ಅವರನ್ನ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ. ಒಂಬತ್ತು ಎಂಟರಲ್ಲಿ ಪಂದ್ಯ. ಪಂದ್ಯ ಬಹಳ ಒಂದು ಒಮ್ಮೆ ನಾವು ಮುಂದ್ಗಡೆ ಒಮ್ಮೆ ನೀವು ಮುಂದ್ಗಡೆ ಎಂದಂತೆ ಪಂದ್ಯವನ್ನು ಆಡ್ತಾ ಇದ್ದಾರೆ. ಲಾಸ್ಟ್ ಕ್ವಾರ್ಟರ್ ಫೈನಲ್ ಪಂದ್ಯ, ಇದಾದ ನಂತರ ಮೊದಲನೇ ಫೈನಲ್ ಪಂದ್ಯ. ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಹತ್ತು ರಣರೋಚಕವಾದಂತ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ. ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಹತ್ತು ಹತ್ತು ಸಮಬಲ. ಎಂತ ರೋಚಕವಾದಂತ ಪಂದ್ಯಕ್ಕೆ ಸಾಕ್ಷಿ ಆಗ್ತಾ ಇದೆ ಕರ್ನಾಟಕ ಮತ್ತು ಮಹಾರಾಷ್ಟ್ರ. ಒಂದು ಒಳ್ಳೆಯ ರೋಚಕತೆಯಿಂದ ಪಂದ್ಯ ಸಾಗ್ತಾ ಇದೆ. ಮತ್ತೊಂದು ಅದ್ಭುತವಾದ ದಾಳಿ ಆಗ್ತಾ ಇದೆ ಇಲ್ಲಿ. ಎಂತ ಪ್ರಯತ್ನ ಇಲ್ಲಿ. ಸೂಪರ್ ರೈಡ್ ಆಗ್ತಾ ಇದೆ ಇಲ್ಲಿ. ಹದಿಮೂರು ಹತ್ತು. ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಏ ಕೂಡ್ರಪ್ಪ, ಔಟ್ ಅದಾರ ಕೊಡ್ರಿ, ನೀವ ಕೊಂಡ್ರಿ, ದಯವಿಟ್ಟು ಕೆಳಗೆ ಕುತ್ಕೊಡ್ರಿ. ಅಲ್ಲಿ ಹಿಂದ್ಗಡೆ ಪ್ರೇಕ್ಷಕರು ಪಂದ್ಯವನ್ನ ಆಲಿಸ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ ಹಿಂದಿನ ದಾಳಿ ಭಾಗದಲ್ಲಿ ಪ್ರವೀಣ್ ಮತ್ತು ನಾಗ ಅಂಗಣದ ಒಳಭಾಗದಲ್ಲಿ ಅದ್ಭುತವಾದಂತಹ ವೇಗದ ದಾಳಿಗಾರ.
ಬೆಂಚರ್ ಮ್ಯಾಗಿನ ಹಾಕೊಂಡು ಹೋದ ಮೂರು ಸರಿ. ಅವನು ಅವ್ನು ಸರ್ದ ನಿಮ್ಗೆ ಬೇಕು. ಅವ್ನು ಒಳಬರ್ತಿಗೆ ಬೇಕು, ಒಳಬರ್ತಿ ಬೇಕು.
ಲೈನ್ ನಂಬರ್ ನೀವು ಏನ್ ಹೇಳ್ತೀರಿ ಅದು ಫೈನಲ್. ಟೈಮ್. ನಾಗ ಮತ್ತು ವಿಠಲ್ ಅಂಕಣದಲ್ಲಿ ಎಡಬಿಡದ ಏಕಮುಖವಾಗಿ ದಾಳಿ ಮಾಡುತ್ತಿರುವಂತಹ ಆಟಗಾರ. ಎಂತ ಪ್ರಯತ್ನ ಇಲ್ಲಿ, ಪ್ರಯತ್ನ ಮಾಡ್ತಾ ಇದ್ದಾರೆ, ಸಂಪೂರ್ಣವಾಗಿ ಲಾಕ್ ಮಾಡ್ತಾ ಇದ್ದಾರೆ. ಎಂತ ಒಂದು ಅದ್ಭುತವಾದಂತ ಟ್ಯಾಕಲ್. ಏ ಕೂಡ್ರಪ್ಪ, ನೀವು ಉಳ್ದಂತವ್ರು ಕೂಡ್ರಿ. ಬಲ ನಿಮಗೆ ನಾವು ಕಡಿಮೆ ಇಲ್ಲ, ನಮಗೆ ನೀವು ಕಡಿಮೆ ಇಲ್ಲ ಅಂತ ಪಂದ್ಯವನ್ನು ಆಡ್ತಾ ಇದ್ದಾರೆ. ಮತ್ತೊಮ್ಮೆ ದಾಳಿ ಭಾಗದಲ್ಲಿ ವಿಠಲ್, ಮತ್ತೊಮ್ಮೆ ಬಲಿಷ್ಠವಾದಂತ ಟ್ಯಾಕಲ್ ಬರ್ತಾ ಇದೆ.
ವಿಶಿಲ್ ಕಡೆಗೆ ಗಮನ ಕೊಡಿ. ಸೂಪರ್ ಟ್ಯಾಕಲ್ ಆನ್. ಎರಡು ಜನ ಆಟಗಾರರು ಬೆಂಚಿ ಮತ್ತು ನಾಗ ಅಂಕಣದಲ್ಲಿ ಕಾದ್ ನೋಡ್ಬೇಕಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ ಅಲ್ಲಿ. ಎಂತ ಒಂದು ಟ್ಯಾಕಲ್, ಸೂಪರ್ ಟ್ಯಾಕಲ್. ಎರಡನೇ ಬಾರಿಗೆ ಸೂಪರ್ ಟ್ಯಾಕಲ್ ನಲ್ಲಿ ಯಶಸ್ಸು ಆಗ್ತಾ ಇದ್ದಾರೆ. ಏ ಕೂಡ್ರಪ್ಪ, ಅಲ್ಲಿ ಔಟ್ ಆದಂತವ್ರು ದಯವಿಟ್ಟು ಕುತ್ಕೊಳ್ರಿ. ಹದಿನಾರು ಹದಿನೈದು, ಪಂದ್ರ ಸೋಳ. ಇಲ್ಲಿ ಮತ್ತೊಮ್ಮೆ ನಾಗ. ಒಂದೇ ಒಂದು ಅಂಕದ ಅಂತರದಲ್ಲಿ ಹದಿನಾರು ಹದಿನೈದರಲ್ಲಿ ಪಂದ್ಯ. ಇಲ್ಲಿ ಮತ್ತೊಮ್ಮೆ ಪ್ರಸಾದ್
ಮೊದಲು ಎಂತ ರೈಡ್ ಮಾಡೋ ರೈಡ್ ಟೀಮ್ನಾಗ ಟಾಪ್ ರೈಡರ್ ಟೀಮ್ನಾಗ ಇಲ್ಲಿ ಬಂದ ಡಿಫೆನ್ಸ್ ಮಾಡೋ ಮಾಳಾ ಟೀಮ ಹೋಯ್ತು.
ಬಾಕ್ಲೈನ್ ಮಾಡಿ ವಾಪಸ್ ಆತಿಯನ್ನ ಪಡಿತಾ ಇದ್ದಾರೆ. ಇಲ್ಲಿ ಮತ್ತೊಮ್ಮೆ ಬಳಸ್ತಾ ಇದ್ದಾರೆ ಜಾಯಿ, ತಂಡದ ಆಲ್ರೌಂಡರ್ ಆಟಗಾರ, ಪರ್ವತ ಗೌಡ ವಿದ್ಯಾಸಂಸ್ಥೆ ಕೊನ್ನೂರಿನಿಂದ ಆಗಮಿಸಿರುವಂತಹ ಆಟಗಾರರು ಅಂತಿಮ ಕ್ವಾರ್ಟರ್ ಫೈನಲ್ ನಲ್ಲಿ ಮುಖಾಮುಖಿ ಆಗ್ತಾ ಇದ್ದಾರೆ ಭಾರಾಮತಿ ವಿರುದ್ಧ. ಹದಿನಾರು ಹದಿನೈದರಲ್ಲಿ ಪಂದ್ಯ. Do or die, third raid, decide raid. Konnur ತಂಡಕ್ಕೆ ಮಾಡು ಇಲ್ಲವೇ ಮಾಟಿ. ಆಡೈ ದಾಳಿಗೆ ಅಂಕ ಪಡೆಯಲೇಬೇಕಾದ ಒತ್ತಡ. ಅಂಕದ ಹುಡುಕಾಟದಲ್ಲಿ ನಾಗ ಕಾದು ನೋಡ್ಬೇಕಿಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಐದು ಜನ ಆಟಗಾರರು. ಮತ್ತೊಂದು ಬಲಿಷ್ಠವಾದಂತ ಟ್ಯಾಕಲ್ ಆಗ್ತಾ ಇದೆ. ಈ ಒಂದು ಟ್ಯಾಕಲ್ ಮುಖೇನ ಹದಿನಾರು ಹದಿನಾರು ಸಮಬಲ. Do or die,
Belgaum district versus Mahalakshmi Bekkeri. ಇದು ನಿಮಗೆ ಕೊನೆ ಕರೆ.
third raid, do or die. Left corner ನಲ್ಲಿ ಜಾಹಿರ್ ಇದ್ರೆ ರೈಟ್ ಕಾರ್ನರ್ ನಲ್ಲಿ ಬೆಂಚ್. ಮತ್ತೊಂದು ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ ಇಲ್ಲಿ. ಪ್ರಯತ್ನ ಮಾಡ್ತಾ ಇದ್ದಾರೆ. Super tackle two point. ಮೂರನೇ ಬಾರಿಗೆ ಟ್ಯಾಕಲ್ ನಲ್ಲಿ ಯಶಸ್ಸು ಆಗ್ತಾ ಇದ್ದಾರೆ. ನಮ್ಮ ಸೂಪರ್ ಟ್ಯಾಕಲ್ಗಳ ಸರ್ದಾರರು ಆಗ್ತಾ ಇದ್ದಾರೆ. ಪರ್ವತ ಗೌಡ ವಿದ್ಯಾಸಂಸ್ಥೆಯ ಕೊನ್ನೂರು ತಂಡದ ಆಟಗಾರರು ಸತತವಾಗಿ ಮೂರು ಬಾರಿಗೆ ಸೂಪರ್ ಟ್ಯಾಕಲ್ ಯಶಸ್ಸು ಕಾಣಿದ್ದಾರೆ. ಇಲ್ಲಿ ಮತ್ತೊಮ್ಮೆ ಜಾಹಿರ್. ಎರಡು ಅಂಕಗಳ ಅಂತರದಲ್ಲಿ ಕೊನ್ನೂರು ತಂಡ ಮುನ್ನಡೆಯನ್ನು ಕಾಯ್ದುಕೊಳ್ತಾ ಇದೆ.
ನೋಡಿ ಕೂತಾಗ ಮ್ಯಾಚ್ ಕ್ಯಾರ್ ಮಾಡ.
ಮತ್ತೊಮ್ಮೆ ಜಾಯಿ.
ಅವ್ರು ಅಟ್ರ ರೈಡರ್ ಮಾಡ್ರು ಒಟ್ಟ ಪಾಯಿಂಟ್ ಆಡಂಗಿಲ್ಲ.
ಹದಿನೆಂಟು ಹದಿನಾರು.
ಅವ್ರು ಎಷ್ಟು ಮಂದಿ ಅದಾರ ಭಾರಾಮತಿ ರೈಡರ್ಗಳು? ಇಬ್ರು ಅದಾರ, ಇಬ್ರು ಅದಾರ, ಮೂರು ಮಂದಿ ಅದಾರ. ಮೂರು ಮಂದಿ ರೈಡರ್ ಮಾಡ್ರು ಒಟ್ಟ ಪಾಸ್ ಆಗಲ್ಲ ಥರ್ಡ್ ರೈಡ್. ಯಾವ ಡಿಫೆನ್ಸ್ ಡಿಫೆನ್ಸ್ ವಿಕಾಸ್ ಮಾಡಕ್ಕೆ ಪಾಸ್ ಆಗೈತೆ ಅದು.
ಅವಾಗ ಸಟ್ ಇರಂಗಿಲ್ಲ.
ಪ್ರೆಷರ್ ಆಕೈತಿ ಅದು.
ಅದ್ರ ಮೇನ್ ರೈಡ್ಗಳು ಎರಡು ಹೊರಗದಾವ.
ಅವ್ರ ಒಬ್ರು ಅವ್ರ ಅವ್ರೇ ಮೂರ್ ಸಲ ಸಿಕ್ಕ.
ಅಲ್ಲ, ಹಂಗ ಐತ್ಲ.
Do or die. Do or die ದಾಳಿಯಲ್ಲಿ ಅನುಭವಿ ಆಟಗಾರ ಯಲ್ಲಪ್ಪರವರನ್ನು ಬಳಸ್ತಾ ಇದ್ದಾರೆ.
ನೀವು ಡೇಂಜರ್.
ಎರಡು ಮೂರು ಗೋಳೆ ಮಾಡ್ಕೊಂಬರ್ಬೇಕಿದಾವ.
ಎರಡು ಕಡೆಯಿಂದ ಹುಡುಕಾಟ. Do or die. Third raid, decide raid, do or die. Right ಕಾರ್ನರ್ದಲ್ಲಿ Yallappa ಇದ್ರೆ ಲೆಫ್ಟ್ ಕಾರ್ನರ್ದಲ್ಲಿ ಜಾಯೇ. ಎಂತ ಆಘಾತ ಇಲ್ಲಿ! ಮೀಟಾದ ಹತ್ತಿರನೇ ಇದ್ರು, ಆದ್ರೂ ಕೂಡ ವಿಫಲ.
ನಾ ಹೇಳಿದ ಇದ್ರಾಗ ಮಿಸ್ಟೇಕ್.
ತಡಿ ತನಕ ನಿಮ್ಗೆ ನೀರು ಆಗೈತಿ.
ಕೊನೆ ಐದು ನಿಮಿಷದ ಘೋಷಣೆ ಆಗಿದೆ. ಶೇವರ್ಚಿ ಪಾಂಚ್ ಮಿನಿಟ್.
ಹೇಯ್.
Third raid, decide raid Yallappa. ಇಪ್ಪತ್ತು ಹದಿನಾರರಲ್ಲಿ ಪಂದ್ಯ. ಯಲ್ಲಪ್ಪನ ದಾಳಿ. Super tackle, two points to Baramati. Time.
ನಮ್ಮ ಅಂಪೈರ್ಗಳು
Do or die. Third raid, decide raid. Do or die ದಾಳಿ ಇದೆ. ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ.
ಪಾಂಚ್ ಮಿನಿಟ್ ಇದೆ, ಪಾಂಚ್ ಸೆಕೆಂಡ್.
ಕೊನೆ ಮೂರು ನಿಮಿಷ. ಶೇವರ್ಚಿ ತೀನ್ ಮಿನಿಟ್. ನೈನ್ಟೀನ್ ಟ್ವೆಂಟಿ, ಹತ್ತೊಂಬತ್ತು ಇಪ್ಪತ್ತು. ಪಂದ್ಯ ಯಾರು ಗೆಲ್ತಾರಂತೆ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ಇನ್ನೂ ಪಂದ್ಯ ಮುಗ್ದಿಲ್ಲ. ಇಪ್ಪತ್ತು ಹತ್ತೊಂಬತ್ತರಲ್ಲಿ ಪಂದ್ಯ, ಒಂದು ಅಂಕದ ಅಂತರದಲ್ಲಿ.
ನಗಂಗಿಲ್ಲ.
ಅದ್ನ ಮಾಡ್ತಾರ ಸರ್ ಅವ್ರ ಮಾಡೋದ ಅದ.
Third raid, decide raid, ಕೊನೆಯ ನಿಮಿಷ, the last two minutes go. ಇಪ್ಪತ್ತು ಹತ್ತೊಂಬತ್ತರಲ್ಲಿ ಪಂದ್ಯ. ಡೂ ಆಡೈ ದಾಳಿ ಇದೆ, ಅಂಕ ಪಡೆಯಲೇಬೇಕಾದಂತ ಒತ್ತಡ ಅಂಕದ ಹುಡುಕಾಟದಲ್ಲಿ. ಮತ್ತೊಂದು ಬಲಿಷ್ಠವಾದಂತ ಟ್ಯಾಕಲ್ ಆಗ್ತಾ ಇದೆ. ಒಂದು ಟ್ಯಾಕಲ್ ಮುಖೇನ ಇಪ್ಪತ್ತು ಥರ್ಡ್ ರೈಡ್ ಇಪ್ಪತ್ತು ಇಪ್ಪತ್ತು ಸಮಬಲ.
ಇವ್ರು ಕ್ಯಾಚ್ ಹೊಡೆದ್ರೆ ಮ್ಯಾಚ್ ಇವತ್ತು.
ಕ್ಯಾಚ್ ಹೊಡೆದ್ರೆ ಮ್ಯಾಚ್.
ಓಹೋ, ಎಂದಾಗತ್ತ ಇಲ್ಲಿ, ಕ್ಯಾ ಬಾತ್ high, what a beautiful tackle.
Sir.
ಹೌದು ಲಿಯಾ, ಇಪ್ಪತ್ತೆರಡು ಇಪ್ಪತ್ತು. ಮತ್ತೊಮ್ಮೆ ವಿಠಲ. ಲಾಸ್ಟ್ ಮಿನಿಟ್, ಕೊನೆಯ ನಿಮಿಷ. ಎಂತ ಪಂದ್ಯ, ನೋಡುಗರ ಗಮನ ಸೆಳೆದಿರುವಂತಹ ಬೆಕ್ಕೇರಿ ಕಬಡ್ಡಿ ವೈಭವ ಕೊನೆ ಹಂತಕ್ಕೆ ಸಾಗ್ತಾ ಇದೆ. ದಾಳಿ ಭಾಗದಲ್ಲಿ ಕಿರಣ್. ಇಪ್ಪತ್ತೊಂದು ಇಪ್ಪತ್ತೆರಡು. ಎಂತ ಪಂದ್ಯ, ಬ್ಯಾಕ್ ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ.
ಏಯ್, ಅದೇ ಯಾಕೆ ಹಿಂಗ್ಯಾಕ್ರಿ? ಅವ್ರಿಗೆ ಯಾಕೆ ತೋರ್ಸತ್ತೀರಿ? ಏಯ್.
ಎಂತ ದಾಳಿಯಲ್ಲಿ ವಿಠಲ್ ವಿಠಲ್, ಏ ಯಾಕ್ರಪ್ಪ?